Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಭಾಗ್ಯ ಎಲ್ಲ ವಿಚಾರ ಹೇಳಿ, ಶ್ರೇಷ್ಠ ನೀನು ಮಾಡಿರೋದು ತಪ್ಪು, ಇನ್ನೊಬ್ಬರು ಜೀವನಕ್ಕೆ ಬಂದು ಅವ್ರ ಸಂಸಾರನ ಹಾಳು ಮಾಡಿರೋ ಪಾಪಿ ನೀನು. ಹಾಗೆ ತಾಳಿ ಕೈಯಲ್ಲಿ ಹಿಡಿದುಕೊಂಡು ಇದರ ಬೆಲೆ ನಿನಗೆ ಗೊತ್ತಾನೆ ಅಂತ ಕೇಳಿದ್ದಕ್ಕೆ ಶ್ರೇಷ್ಠ ಕೋಪದಿಂದ, ಓ ಏನು ಊರಲ್ಲಿರೋ ಇಲ್ಲದೆ ಇರೋ ತಾಳಿ ನಿಂದು, ಮರ್ಯಾದೆ ಇರಲಿ, ಮಾತಾಡ್ತಾ ಇರೋದು ಮಾಂಗಲ್ಯದ ಬಗ್ಗೆ ಅಂತ ಹೇಳಿ ಜೋರಾಗಿ ಹೊಡೆಯುತ್ತಾಳೆ. ಒಂದು ಹೆಣ್ಣಾಗಿ ನಿನಗೆ ಇದ್ರ ಬೆಲೆ ಗೊತ್ತಿಲ್ಲದೆ ಇದ್ದರೂ ನಾವೆಲ್ಲ ಇದ್ರ ಪೂಜೆ ಮಾಡ್ತೀವಿ, ಇದ್ರ ಬಗ್ಗೆ ಇನ್ಮೇಲೆ ಏನಾದರೂ ಮಾತಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿದಾಗ ತಾಂಡವ್ ಶ್ರೇಷ್ಠ ಇಬ್ಬರು ಭಾಗ್ಯನ ಮೇಲೆ ಚೆನ್ನಾಗಿ ಕೂಗಾಡ್ತಾರೆ, ಮನೆಯಿಂದ ಆಚೆ ಹೋಗು ಅಂತಲೂ ಹೇಳ್ತಾರೆ. ಆಗ ಕುಸುಮನೂ ಸಹಿತ ತಾಂಡವ್ಗೆ, ಕುಸುಮ ಅವರು ತಾಂಡವ್ ಹತ್ತಿರ ಬಂದು, ನಿನಗೆ ನಮ್ಮ ಜೊತೆ ಇರೋ ಆಸೆನೂ ಇಲ್ಲ, ಅದೃಷ್ಟನೂ ಇಲ್ಲ ಅಂತ ಹೇಳುತ್ತಾ ಇರಬೇಕಾದರೆ ತಾಂಡವ್ ಬೇಜಾರಿನಲ್ಲಿ ನಿಂತಾಗ ಶ್ರೇಷ್ಠ ಬಂದು ಅವನ ಹೆಗಲ ಮೇಲೆ ಕೈ ಹಾಕಿ, ತಾಂಡವ್ ಹೋಗೋರೆಲ್ಲ ಹೋಗಲಿ, ಸುಮ್ಮನೆ ಅವರಿಗೆಲ್ಲ ಒತ್ತಾಯ ಮಾಡಿ ನಿಲ್ಲಿಸಬೇಡ, ಆಮೇಲೆ ನಿನಗೆ ತೊಂದರೆ ಆಗುತ್ತದೆ. ನೀನೇ ಹೇಳು ತಾಂಡವ್, ಎಷ್ಟು ದಿನ ಅಂತ ಇವರು ಮಾಡುವ ಬ್ಲ್ಯಾಕ್ಮೇಲೆಲ್ಲ ತಡೆದುಕೊಳ್ಳುತ್ತೀಯಾ, ಹೋಗಲಿ ಬಿಡು ಅಂತ ಹೇಳುತ್ತಾ ಇರಬೇಕಾದರೆ ಭಾಗ್ಯನಿಗೆ ತುಂಬ ಕೋಪ ಬರುತ್ತದೆ. ಎತ್ತೆ ಕೈಯನ್ನು ಅಂತ ಜೋರಾಗಿ ಕಿರುಚಿದ ತಕ್ಷಣ ಶ್ರೇಷ್ಠ ಭಯದಿಂದ ಕೈ ತೆಗೆಯುತ್ತಾಳೆ. ತಾಂಡವ್ ಹತ್ತಿರ ಬಂದು ಭಾಗ್ಯ, ರೀ ನೀವು ಎಷ್ಟು ದೊಡ್ಡ ತಪ್ಪು ಮಾಡುತ್ತಾ ಇದ್ದೀರಾ ಅಂತ ಹೇಳಿ ನಿಮಗೆ ಗೊತ್ತಾ ಅಂತ ಕೇಳುತ್ತಾ ಇರಬೇಕಾದರೆ ಕುಸುಮ ಅವರು ಬಂದು, ಈ ಮನೆ ಹಾಳಿಗೋಸ್ಕರ ನೀನು ಏನೇನು ಕಳೆದುಕೊಳ್ಳುತ್ತೀಯ ಅಂತ ಹೇಳಿ ನಿನಗೆ ಈಗ ಗೊತ್ತಾಗಲ್ಲ ಕಣೋ. ನಾವು ಎಲ್ಲರೂ ನಿನ್ನ ಬಿಟ್ಟು ಹೋಗುತ್ತಾ ಇದ್ದೀವಿ ತಾಂಡವ್, ನೀನು ಎಷ್ಟು ದಿನ ಇವಳ ಜೊತೆ ಸಂಸಾರ ಮಾಡುತ್ತೀಯ ನಾವು ನೋಡ್ತೀವಿ ಅಂತ ಕುಸುಮ ಅವರು ಹೇಳುತ್ತಾರೆ. ಬನ್ನಿ ಎಲ್ಲರೂ ಹೋಗೋಣ ಅಂತ ಹೇಳಿ ಕುಸುಮ ಅವರು ಹೇಳಿ ಎಲ್ಲ ವಾಪಸ್ ಹೊರಡಬೇಕಾದರೆ ತಾಂಡವ್, ಏನು ಎಲ್ಲರೂ ಸೇರಿ ನನಗೆ ಧಮಕಿ ಹಾಕ್ತಾ ಇದ್ದೀರಾ? ಏನು ನೀವೆಲ್ಲರೂ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಸೊಸೆನ ತಡಿತೀನಿ ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂತ ಸೀನೆಲ್ಲ ಇಲ್ಲ. ಅಪ್ಪ ಅಮ್ಮ ನೀವಿಬ್ಬರು ನನ್ನ ಮಾತನ್ನು ಧಿಕ್ಕರಿಸಿ ನನ್ನ ಸೊಸೆ ಜೊತೆ ನಿನ್ನ ಸೊಸೆ ಜೊತೆ ಹೋಗ್ತೀನಿ ಅಂದರೆ ನಾನಂತೂ ನಿಮ್ಮನ್ನು ತಡೆಯಲ್ಲ. ಅದಕ್ಕೆ ಕುಸುಮ ಅವರು, ನಿನ್ನಂಥ ನಾಲಾಯಕ್ ಮಗ ನನ್ನ ಹೋಗುವುದನ್ನು ತಡೆಯಲಿ ಅಂತ ಹೇಳಿ ನಾನೇನು ಕಾಯ್ಕೊಂಡು ಕೂತಿಲ್ಲ. ಇನ್ನು ಮುಂದೆ ನಮಗಾಗಲಿ ನಿನಗಾಗಲಿ ಯಾವುದೇ ಸಂಬಂಧ ಇಲ್ಲ ಅಂತ ಕುಸುಮ ಅವರು ಹೇಳ್ತಾರೆ. ಆಗ ತಾಂಡವ್ ಕೋಪದಿಂದ ಹೋಗಿ ತನ್ವಿ ಗುಂಡಣ್ಣ ಇಬ್ಬರ ಕೈ ಹಿಡಿದು ಎಳೆದುಕೊಂಡು ಬರುತ್ತಾನೆ. ಇಬ್ಬರನ್ನು ಬಲವಂತದಿಂದ ಬಂದು ಹಿಡಿದುಕೊಂಡು ಬಂದು ನೋಡು, ಮಕ್ಕಳು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಬರಲ್ಲ, ನನ್ನ ಜೊತೆನೇ ಇರುತ್ತಾರೆ ಅಂತ ಹೇಳಿ ತಾಂಡವ್ ಕೂಗಾಡಲು ಶುರು ಮಾಡುತ್ತಾನೆ. ಹಾಗೆ ತನ್ವಿ ಗುಂಡಣ್ಣ ಇಬ್ಬರು ಕೈ ಬಿಡಿ ಕೈ ಬಿಡಿ ಅಂತ ಹೇಳುತ್ತಾ ಇದ್ದರೂ ಕೈ ಬಿಡುವುದಿಲ್ಲ. ಶ್ರೇಷ್ಠ, ಇವರಿಬ್ಬರನ್ನು ಕರೆದುಕೊಂಡು ಹೋಗಿ ರೂಮಲ್ಲಿ ಕೂಡಾಕು ಅಂತ ತಾಂಡವ್ ಹೇಳಿದ್ದಕ್ಕೆ, ಅದೇನೇ ಆಗಲಿ ನಾನು ನನ್ನ ಮಕ್ಕಳನ್ನ ಇಲ್ಲಿ ಬಿಟ್ಟು ಹೋಗಲು ಸಾಧ್ಯನೇ ಇಲ್ಲ, ಅದು ನಿಮ್ಮಂಥವರ ಜೊತೆಯಲ್ಲಿ ಅಂತ ಹೇಳಿದ್ದಕ್ಕೆ ತಾಂಡವ್, ಲೇ ನೋಡೆ, ನಾನಂತೂ ನನ್ನ ಮಕ್ಕಳನ್ನ ನಿನ್ನ ಜೊತೆ ಕಳ್ಸೋಕ್ಕೆ ಸಾಧ್ಯನೇ ಇಲ್ಲ, ಬೇಕಿದ್ದರೆ ನಿಮ್ಮತ್ತೆ ಮಾವನ ಕರ್ಕೊಂಡು ಹಾಳಾಗೋಗು, ಅವ್ರನ್ನ ಕರ್ಕೊಂಡೋಗಿ ಏನು ಮಾಡ್ತೀಯ ಮಾಡ್ಕೋ, ಆದರೆ ಯಾವುದೇ ಕಾರಣಕ್ಕೂ ನನ್ನ ಮಕ್ಕಳನ್ನ ನಿನ್ನ ಜೊತೆ ಕಳಿಸಲ್ಲ, ತೊಲಗು ಇಲ್ಲಿಂದ ಅಂತ ಹೇಳಿ ಭಾಗ್ಯನ ತಾಂಡವ್ ಜೋರಾಗಿ ದಬ್ಬುತ್ತಾನೆ. ಆಗ ಭಾಗ್ಯ ಕೋಪದಿಂದ ಬಂದು ಅವನಿಗೆ ಚೆನ್ನಾಗಿ ಬೈದು ಶ್ರೇಷ್ಠನಿಗೂ ಚೆನ್ನಾಗಿ ಉಗಿದು, ನನ್ನ ಮಕ್ಕಳನ್ನು ನನಗೆ ಸಾಕೋದು ಗೊತ್ತು, ನೀವೇನು ಬೇಕಾಗಿಲ್ಲ ನನಗೆ ಅಂತ ಹೇಳಿ ಮಕ್ಕಳನ್ನು ಕರೆದುಕೊಂಡು ಹೋಗಬಹುದು. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತೆ. ಮಕ್ಕಳು ಅವರ ಅತ್ತೆ ಮಾವ ಎಲ್ಲರೂ ಮನೆ ಬಿಟ್ಟು ಹೊರಡುತ್ತಾರೆ. ಮುಂದೆ ಏನೇನಾಗುತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.